ಯಾಕೆ ನೀವು ಎಲ್ಲರನ್ನ ಬೇಗ ನಂಬ್ತೀರಾ ಅಂತ ಹೇಳಿ, ಎಲ್ಲರೂ ನಮ್ಮವರು ಅಂತ ಇಮಿಡಿಯೇಟ್ ಅವ್ರನ್ನೆಲ್ಲರನ್ನೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾರೇ ಆಗಿರಲಿ ತುಂಬ ಬೇಗ ನಂಬ್ತೀರಾ. ಎಲ್ಲ ಕೂತ್ಕೊಂಡು ಯಾರೋ ಏನೋ ಕಮೆಂಟ್ ಮಾಡಲಿ, ಬಟ್ ನೀವು ನಿಮ್ಮನ್ನು ಹತ್ತಿರದಿಂದ ನೋಡಿದವ್ರಿಗೆ ಗೊತ್ತಿರುತ್ತೆ Ishani ಏನು ಅಂತ. ನಮ್ಗಳಿಗೆ ಗೊತ್ತು, 5ರಿಂದ 6 ಸತಿ ನಾವು ಭೇಟಿಯಾಗಿದ್ದೀವಿ, ಮಾತುಕತೆ ಮಾಡಿದ್ದೀವಿ, ಕೂತಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಏನಂದರೆ ಇನ್ನು ಮುಗ್ಧ ಮನಸ್ಸಿನ ಮಗು ಮನಸ್ಸಿನ ಒಂದು ಹುಡುಗಿ, ಬೇಗ ಯಾಕೆ ನಂಬ್ತೀರಾ ಅಂತ ಎಲ್ಲರನ್ನು?
ನನಗೆ ಗೊತ್ತಿಲ್ಲ, ಅದು ಒಂದು ಅಡ್ವಾಂಟೇಜಾ ಡಿಸ್ಅಡ್ವಾಂಟೇಜ್ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದೇ I think ನನ್ನ ಪ್ರಾಬ್ಲಮ್ಮು. ಲೈಕ್ ನಾನು ತುಂಬ ಬೇಗ ನಂಬಿದ್ರೆ ನನಗೆ ಹರ್ಟ್ ಆಗುತ್ತಂತ. ಆ್ಯಂಡ್ ಕೆಲವ್ರಿಗೆ ಲೈಕ್ ನನಗೆ ನನ್ನ ಆ ರೀತಿಯಲ್ಲಿ ಮಾತಾಡೋದು ನನಗೂ ಸರಿಯಾಗಿ ಬರಲ್ಲ. ಆ್ಯಂಡ್ ನನಗೆ ಟೂ ಸೈಡ್ಸ್ ಇದೆ. ನಾನು ತುಂಬ ಇಮೋಷ್ನಲ್ ಆಗಿಬಿಡ್ತೀನಿ, ಇಲ್ಲಾಂದರೆ ನಾನು ಫುಲ್ಲು ಔಟ್ ಬರ್ಸ್ಟು, ಹಂಗೆ ಮಿಡ್ಲಲ್ಲಿರೋಕ್ಕಾಗಲ್ಲ ನನಗೆ. ಸೊ ಏನಕ್ಕೆ ನಾನು ತುಂಬ ಈಸಿಯಾಗಿ ನಂಬ್ತೀನಿ ಅಂದರೆ, it's just a part of my personality. ಯಾಕೆಂದರೆ ನಮ್ಮ ಅಪ್ಪ ನಂಗೆ ಯಾವಾಗಲೂ ಹೇಳಿದ್ದಾರೆ, ಸಿ, ಯಾರಾದರೂ ಏನಾದರೂ ಹೇಳ್ಕೊಂಡು ಹೋಗಲಿ, ನೀನು ನಿನ್ನ ಥರನೇ ಇರಬೇಕು, ನೀನು ಹೆಂಗಿದೆಯೋ ಆ ಥರನೇ ಇರು ಅಂತ. ಅದು ಸಿ, ನಮ್ಮ ಮನೇಲಿದ್ದರೆ ಆ ಥರ ಇದ್ದರೆ ಪರವಾಗಿಲ್ಲ, ಬಟ್ ಆಚೆ ಕಡೆ ನಾವು ಏನೋ ಆಚೆ ಕಡೆ ಹೋದರೆ ಜನಗಳು ಆ ಥರ ಅಡ್ವಾಂಟೇಜ್ ತೊಗೋತಾರೆ, ಯೂಸ್ ಮಾಡ್ತಾರೆ ಆ ಥರ. Like it's just the way of the world ಅಲ್ವಾ? ನಾವು ಸ್ಟ್ರಾಂಗ್ ಆಗಿರ್ಬೇಕಂತ. ಸೊ ಅದು ನಾನು ಕಲಿತಾ ಇದ್ದೀನಿ. ಏನಕ್ಕೆ ನಂಬುದಂತ ನಂಗೆ ಗೊತ್ತಿಲ್ಲ, ನಾನು ಆ ಥರನೇ ಇರೋದಂತ ಅನ್ಸುತ್ತೆ, ಅದೇ ಪ್ರಾಬ್ಲಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.